ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ರಾಮಕೃಷ್ಣಪುರ ಕೆರೆಗೆ ಸುತ್ತಮುತ್ತಲಿನ ಅಪಾರ್ಟ್ಮೆಂಟ್ಗಳ ತ್ಯಾಜ್ಯ ನೀರು ಹರಿಯುತ್ತಿರುವುದರಿಂದ ಗಬ್ಬು ನಾರುತ್ತಿದ್ದು ಸಾರ್ವಜನಿಕರು ಈ ರಸ್ತೆಯಲ್ಲಿ ಸಂಚರಿಸಲು ಪರದಾಡುವಂತಾಗಿದೆ. ತಾಲೂಕಿನ ರಾಮಕೃಷ್ಣಪುರ ಕೆರೆಯು 10 ಎಕರೆ ವಿಸ್ತೀರ್ಣದಲ್ಲಿದ್ದು ಕೆರೆಗೆ ಸುತ್ತಮುತ್ತಲಿನ ಅಪಾರ್ಟ್ಮೆಂಟ್ಗಳ ತ್ಯಾಜ್ಯ ನೀರು ಮತ್ತು ಕೈಗಾರಿಕೆಗಳ ತ್ಯಾಜ್ಯ ನೀರು ಹರಿಯುತ್ತಿರುವುದರಿಂದ ನೀರಿನ ಬಣ್ಣವೇ ಬದಲಾಗಿದೆ ಮತ್ತು ಗಬ್ಬು ನಾರುವಂತಾಗಿದೆ. ಕೆರೆಯ ಪ್ರದೇಶದ ಸಮೀಪದಲ್ಲಿಯೇ 10ಕ್ಕೂ ಹೆಚ್ಚು ಅಪಾರ್ಟ್ಮೆಂಟ್ಗಳಿವೆ. ಬಹುತೇಕ ಅಪಾರ್ಟ್ಮೆಂಟ್ಗಳಲ್ಲಿ ಎಸ್ಟಿಪಿ ಘಟಕಗಳನ್ನು ಸ್ಥಾಪಿಸಿರುವುದರಿಂದ ತ್ಯಾಜ್ಯ ನೀರು ಕೆರೆಗೆ ಹರಿಯುತ್ತಿದೆ. ಮಳೆ ಬಂದಾಗ ಹೆಚ್ಚು ತ್ಯಾಜ್ಯ ನೀರು ಕೆರೆಗೆ ಸೇರುತ್ತಿದೆ. ಇದರಿಂದಾಗಿ ಕೆರೆಯು ಮಲಿನವಾಗುತ್ತಿದ್ದು ಗಬ್ಬು ನಾರುತ್ತಿದೆ. ಕೈಗಾರಿಕೆಗಳ ತ್ಯಾಜ್ಯ ನೀರು ಸಹ ಕೆರೆಗೆ ಹರಿಯುತ್ತಿರುವುದರಿಂದ ಕೆರೆಯು ಮತ್ತಷ್ಟು ಮಲಿನವಾಗಿದೆ. ರಾಮಕೃಷ್ಣಪುರ ಕೆರೆಯ ವ್ಯಾಪ್ತಿಯಲ್ಲಿ ಅಪಾರ್ಟ್ಮೆಂಟ್ಗಳು ಮತ್ತು ಕೈಗಾರಿಕೆಗಳು ಹೆನ್ನಾಗರ ಮತ್ತು ಮರಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರಲಿದ್ದು ಸಂಬಂಧಪಟ್ಟ ಅಧಿಕಾರಿಗಳು ಅಪಾರ್ಟ್ಮೆಂಟ್ಗಳ ತ್ಯಾಜ್ಯ ಕೆರೆಗೆ ಹರಿಯುವುದನ್ನು ತಪ್ಪಿಸಬೇಕು. ಇದರಿಂದ ಕೆರೆಯ ಪಾವಿತ್ರ್ಯತೆ ಉಳಿಯುತ್ತದೆ ಎಂಬುದು ಸ್ಥಳೀಯರ ಒತ್ತಾಯವಾಗಿದೆ. ಕೆರೆಯ ಏರಿಯಾ ಮೇಲೆ ತಡೆಗೋಡೆ ಸ್ಥಾಪಿಸಿ ಸಾರ್ವಜನಿಕರ ಸುಗಮ ಸಂಚಾರಕ್ಕೆ ಅನುವು ಮಾಡಿಕೊಡಬೇಕು. ರಾಮಕೃಷ್ಣಪುರ ಕೆರೆಯಲ್ಲಿ ಕಳೆದ ನವೆಂಬರ್ನಲ್ಲಿ ತ್ಯಾಜ್ಯ ನೀರು ಹರಿಯುವಿಕೆಯಿಂದಾಗಿ ನೂರಾರು ಮೀನುಗಳು ಮಾರಣ ಹೋಮವಾಗಿದ್ದವು. ಮೀನುಗಳ ಮಾರಣ ಹೋಮದ ಹಿನ್ನೆಲೆಯಲ್ಲಿ ಹೆನ್ನಾಗರ ಮತ್ತು ಮರಸೂರು ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಭೇಟಿ ನೀಡಿ ಕೆರೆಯ ನೀರು ಮತ್ತು ತ್ಯಾಜ್ಯ ನೀರನ್ನು ಸಂಗ್ರಹಿಸಿ ಪ್ರಯೋಗಾಲಯಕ್ಕೆ ಕಳುಹಿಸಿದ್ದರು. ಆದರೆ ಯಾವುದೇ ಕ್ರಮಗಳು ಜರುಗಿಸಲಿಲ್ಲ. ಕೆರೆಯಲ್ಲಿ ತ್ಯಾಜ್ಯ ನೀರು ಹರಿಯುವಿಕೆಯೂ ಸಹ ಕಡಿಮೆಯಾಗಿಲ್ಲ. ಅಪಾರ್ಟ್ಮೆಂಟ್ಗಳು ಮತ್ತು ಕೈಗಾರಿಕೆಗಳ ಕಡ್ಡಾಯವಾಗಿ ಎಸ್ಟಿಪಿ ಘಟಕಗಳನ್ನು ಸ್ಥಾಪಿಸಬೇಕು. ಘಟಕದಲ್ಲಿ ಸಂಸ್ಕರಿಸಿದ ನೀರು ಮಾತ್ರ ಕೆರೆಗೆ ಹರಿಯುವಂತಾಗಬೇಕೆಂದು ಗ್ರಾಮ ಪಂಚಾಯಿತಿ ಸದಸ್ಯ ರವಿ ತಿಳಿಸಿದರು.
ಪಕ್ಕದಲ್ಲೇ ಇದೆ ಈ ನಮ್ಮದು ಕುಡಿಯೋ ನೀರಿದ್ದಕ್ಕೆ ಇದಕ್ಕೆ ಅಂತರ್ಜಲ ನೀರು ಈ ಥರ ಬರ್ತಾ ಇದೆ. ಈಗ ನಾವು ಎಷ್ಟು 3 ಸರಿ ಈಗ 2 ಸರಿ ನೋಟಿಸ್ ಕೊಟ್ಟಿದ್ರೆ ಕೆಲವರು ನೋಟಿಸೇ ತಗೊಳಲ್ಲ, ಪೋಸ್ಟಲ್ಲಿ ಕಳಿಸ್ರಿ ಪೋಸ್ಟಲ್ಲಿ ಕಳಿಸ್ರಿ ಅಂತಾರೆ ಈ ಅಪಾರ್ಟ್ಮೆಂಟ್ಗಳವರೆಲ್ಲ. ಹಂಗೆ ಪೋಸ್ಟಲ್ಲಿ ಕಳಿಸ್ರಿ. ಅದು ಮುರ್ಸೂರು ಪಂಚಾಯತಿಗೆ ಸೇರಿದೆ. ಪಾಮ್ ಗ್ರೂಪ್ ಅನ್ನೋದು ಮುರ್ಸೂರು ಪಂಚಾಯತಿಗೆ ಸೇರೈತೆ.
ಸರ್ ನಮಸ್ತೆ, ನಾವು ಈ ರಾಮಕೃಷ್ಣಪುರದ ವಾರ್ಡ್ ಮೆಂಬರು, ಹೆನ್ನಾಗರ ಪಂಚಾಯತಿಯ ಮೆಂಬರ್ ಆಗಿದ್ದೀವಿ. ಇದು ರಾಮಕೃಷ್ಣಪುರದ್ದು ಕೆರೆ ಭಾರೀ ಸ್ಮೆಲ್ಲು. ಈ ಅಪಾರ್ಟ್ಮೆಂಟ್ ಸುತ್ತೂ ಗಲೀಜು ಬಿಡ್ತಾನೆ ಇದ್ದಾರೆ. ಈ ಸುಮಾರು ನಾವು ಈ ಚಿಕ್ಕ ಹುಡುಗ್ರಿಂದನೂ ನಾವು ಇದರಲ್ಲೇ ಹಸುಗಳು ತಗೊಂಬಂದು ಇಲ್ಲೇ ನೀರು ಕುಡಿಸಿ, ಇಲ್ಲೇ ನಾವು ನೀರು ಕುಡಿದು ಅಷ್ಟೊಂದು ಚೆನ್ನಾಗಿತ್ತು ಕೆರೆ. ಈಗ ನಮ್ಮ ಸುತ್ತಮುತ್ತಲಿನ ಈ ಅಪಾರ್ಟ್ಮೆಂಟ್ಗಳಿಗೆಲ್ಲ ಕೊಟ್ಟು ಫುಲ್ಲು ಗಲೀಜೆಲ್ಲ ಬಂದು ಸ್ಮೆಲ್ಲು ಇರೋಕ್ಕೆ ಆಗ್ತಾಯಿಲ್ಲ. ಸುಮಾರು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ ಇಲ್ಲಿ ಪಕ್ಕದಲ್ಲೇ. ಈ ದೇವಸ್ಥಾನದ ಹತ್ರ ನಾವು ಮೂಗಿಡ್ಕೊಂಡು ಹೋಗ್ತಾರೆ. ಸುಮಾರು ದಿನ 5,000 ಜನ, 4,000 ಜನ ಹಿಂಗೆ ಬರ್ತಾರೆ ಡೈಲಿ. ಎಲ್ಲ ಮೂಗಿಡ್ಕೊಂಡು ಬಂದು ನೋಡ್ಕೊಂಡು ಹೋಗ್ತಾರೆ. ಈ ದಯವಿಟ್ಟು ಈ ಅಧಿಕಾರಿಗಳು, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು, ಪೊಲ್ಯೂಷನ್ ಬೋರ್ಡು ಮತ್ತು ಇವರೆಲ್ಲ ಬಂದು ಇದನ್ನು ನೋಡಿ ಸ್ವಲ್ಪ ಎಚ್ಚೆತ್ತು ಸ್ವಲ್ಪ ರೆಡಿ ಕ್ಲೀನ್ ಮಾಡಿಕೊಡ್ಬೇಕಂತೇಳಿ ತಮ್ಮಲ್ಲಿ.